ವೇಶ್ಯರೇ
ಎಂಚಿನಿ
ಇಂಚಿನ ಒಂಜಿ ಅವಸ್ಥೆ.
ಅವು ಅಂದ ಅಲ್ಲಿ ಪನ್ಪುನವು ಅದು ಎಕದು ದುಃಖ ಪನ್ಪೇರು ಅವು ದಾಯ್ತವು ಅವು ಎಂಚಿನ ಕತೆ.
ಅದೇ ತುಳುನಾಡ ಸಿರಿಯ ಕತೆ ನಮಗೆ ಏಳು ದೈವ ಅಲ್ಲ ಅದು.
ಅದೇ ಇವ್ರೆ ನೀರು ಮಾರಪ್ಪ ಅಂದ್ವಲ್ಲೆ ನಾನು ಆಯನಂದ್ರೆ ನಾನು ನಾದ వచ్చిಂದು ಗೊತ್ತಾ?
ಅಲ್ಲ, ನಿಮ್ಮನ್ನು ನೋಡುವಾಗ
ಈರು ಸಂಗೀತ ನಾದ ಸಂಗೀತ ನಾದ ದೀಪು ಅಂಡ್ ಆಯನಂದ್ರೆ ನನ್ನ ನಾದ వచ్చಿ
ವರ್ಣದ ಬುದರ್ಪಣದಲ್ಲಿ.
ಹಾ ಅಂಚ ಐತೆ
ಅಂದಿದ್ದಾಯೆ
ವರ್ಣದಲ್ಲಿ ಮೇಲೆನಿಪ, ವರ್ಣದಲ್ಲಿ ಮೇಲೆನಿಪ.
ಐತೆ ಎಂಚಿನ ಹಾ ಇತ್ತೆ ಅಲ್ಲಿ ಎಕದು ಕೆಂದ ಕೆಲವು ಮತ ಕೇನೊಂದುಲ್ಲೇಲ ಅವು ಗೊತ್ತುಂದ ಲಾಗ ಗೊತ್ತುಂದ.
ಜಲ
ನಿನಗೆ ಮೇಘ ಮುಲ್ಲಾರ ರಾಗ ಗೊತ್ತುಂಟ?
ಹಾ
ಆಯ
ಮೇಘ ಮುಲ್ಲಾರ,
ಮೇಘ ಮುಲ್ಲಾರ ಗೊತ್ತುಜ್ಜಿ, ಮುಲ್ಲಯ್ಯನಗಿರಿ ಗೊತ್ತುಂಡು ಗೊತ್ತುಜ್ಜಿ,
ಬೇಗ ಮೇಘ ಮುಲ್ಲಾರ ಮುಳ್ಳ ಮೂಲಾರ ಪಟ್ನ ಗೊತ್ತುಂಡ?
ಮುಲಾರ ಪತ್ನ ಗೊತ್ತುಂಡು. ಓ ಮುಲ್ಪತ್ತೆ ಕುಪ್ಪೆ ಅಲ್ಪ
ಹಾ
ಮೇಘ ಮುಲ್ಲಾರ ರಾಗ ಗೊತ್ತುಂಡ?
ಗೊತ್ತಿಜ್ಜಿ
ಹಾ
ಶಿವರಂಜಿನಿ.
ಗೊತ್ತಿಜ್ಜಿ.
ನೀನ್ ದಾಯ ನಿಕುಲು ಪುಟ್ಟುದು ಸೈದಾರ ಮಾರೆ ಒಂಜಿ
ಹಾ
ಪುಟ್ಟದನ ಮಾತ್ರ ತಿ ಸೈದು ಜತಿ.
ಅದನ್ನ ಪುಟ್ಟುದು ದಾಯ ಸೈದಾರ ಅಂದ್ಕೆ ನಾನು ಒಂದ್
ಹಾ
ಸೈಜರ್
ಸಂಗೀತ ಸಂಗೀತದ ಜ್ಞಾನ ಇಜ್ಜಿ
ಸೈಜರ್ ಸೈಜ್ ಹಾ ಹಾ ಸೈ
ಸೈಬರ್ ಅತ್ಯ ಸೈದರ್ ಸೈತರ್
ಸೈತಾರ ಅಂದು ಒಂಜಿ
ಹಾ
ಏಂಜಿ
ಸಂಗೀತ ಗೊತ್ತಿಜ್ಜಿ, ಗಾನ ಗಾನದ ಬಗ್ಗೆ ಒಂಜಿ ತಿಳುವ ವಾ
ಹಾ ಗಾನ ಗೊತ್ತುಂಡು, ಆ ಗೊತ್ತುಂಡು. ಕೊಪ್ಪಳ ಕೊಂದು ತಾಳೆ ಗಾನ ಪವತಿ ಗಾನ
ಓ ದೇವರೇ ಗಾನ ಕೊರ್ಪುಣ ಗಾನ ತುಂಬ್ಯ
ಸಂಗೀತ
ಗಾನ ಪದ
ಒಂಜಿ ಸಂಗೀತ ಬರ್ಚಿ.
ಪದ ಗೊತ್ತು
ವೇದ ಗೊತ್ತುಂಡ?
ಅವು ಎದು ಗೊತ್ತುಂಡು.
ವಾ ವೇದ?
ಅವು ಎನ್ನ ಅಮ್ಮೆಲ್ಲ ಬುಕ್ಕದೋದಿದ್ದಿ.
ಆಯ್ತು. ಓ
ವೇದ, ಶಾಸ್ತ್ರ, ಪುರಾಣ, ಇತಿಹಾಸ, ಮೀಮಾಂಸಾ.
ಮೀಮಾಂಸ
ಹಾ ಗೊತ್ತುಂಡು, ಮೀನು ಮಾಸ ಅಂತ ಗೊತ್ತುಂಡು. ಎಂಕ್ಲೆಗ್ ಅವು ಮಧ್ಯಾಹ್ನದ
ಓ ಮತ ಅಂದ ಓ ಮತ ಗೊತ್ತು ಐತಿ
ದೋಣಿ ದುಂಬು ಪೋಡು.
ಅವು ಗೊತ್ತುಂಡು.
ಮೀನ್ದು ಮತ
ಮೀನಿದು ಉಂಡು ಮತ ಮೀನದು ಸುಮಾರು ಉಂಡು.
ಈ ರೆಗ್ಲ ಬುಕ್ಕ ಮಾರು
ಆ ಜನ ಬಾಯಿಡ್ ಪಾತೆರ್ ಪವನ ಪೊಕ್ಕಡೆ ಹಂಚಿ ತಿರುಗುದು ಕುಳು ಮರ್ಲಿರ್ಲ. ಎಂತ ವೇಷ ಅವರೇ, ನೀವು ಹಾಗೆ ಮಾಡಬಾರ್ದು ಆಯ್ತಾ?
ಎಂಚಿನಿ
ಸಂಗೀತ ಗೊತ್ತಿಜ್ಜಿ, ವೇದಶಾಸ್ತ್ರ ಗೊತ್ತಿಜ್ಜಿ, ಪುರಾಣ ಗೊತ್ತುಂಡ?
ಸಂಗೀತ ಇಜ್ಜಿ ಪುಲಾನದು ಓವು ಬೇರೆ ತೀರೆ ಹಾ ಇಜ್ಜಿ
ನಿಕ್ಕ ಅವು ಗೊತ್ತುಂಡು, ಎಂಕ ಅವು ಒಂದಕ್ಕೆ ನೋಡ್ಚಿ. ಎನ್ನ ಇಲ್ಲಲ್ ತೂತಾನೆ ಆನಿಕ್ ಆ ಬೊಕ ಎನ್ನ ಇಲ್ಲಲ್
ಇಲ್ಲೇ ತೋತಾನ
ಪುಲಾನ ಪುಲಾನ
ಗ್ರಂಥನೆಂಡು.
ಅತನ್ ಬೇರೆ.
ಓ ಮಾತೊಂದು ಬೇರೆ.
ಪುರಾಣಡು ದಶರಥಿ ಚಕ್ರವರ್ತಿ ದಶರಥನ ಗುರ್ತಂಡ
ಹಾ ಹಾ ಇಜ್ಜಿ ಇಜ್ಜಿ ಅಂದ್ ಇಜ್ಜಿ.
ಓ ಈ ರಾಮಾಯಣನ ಕಥೆ ಅವನ್ಪಿನಿ.
ರಾಮಾಯಣತ್ತಿ ರಾಮಾಯಣದ ಕತೆ ಈರ್ಲ ಪೂರ ಸರಿಜ್ಜ.
ಯಾನು ಪೋನಾಗ ತದಾತನ ಅಲ್ಲಿ ಬತ್ತು ಪೋತೇರಿ.
ಏರ್ ದಶರಥರ
ಏರು
ಹಾ
ಆಯಗ ಒಂಜಿ ದುಂಬೊಂಜಿ ಪುದರುಂಡು ಎಂಜಿನ ಕಟುವಂಗಿ.
ಹಾ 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 ಹಾ
ಹಾ ಕಟುವಂಗಿ ಕಟುವಂಗಿ
ವಾಂಗಿ ಎಂಕಲ್ಟ ಎಂಕಲ್ಟ ತುಂಡು ತುಂಡುಗೈತಲ್ಲ ಬುಕ್ಕ ಇಂಚ ಕುಜ್ಜಗೈತಲ್ಲ
ಕತ್ತಂಗಿ
ಕಟುವಂಗಿ
ಕತ್ತಂಗಿ.
ಕಟುವಂಗಿ.
ಕಟುವಂಗಿ ಎಂದು ಇಪ್ಪುಣು.
ಹಾ
ಆಯಗ ದಶರಥ ಎಂದು ಪುದರ್ ಬತ್ತಂದಾಯ ಗೊತ್ತುಂಡ?
ಹಾ
ಹ್ಮ್
ಪತ್ತು ದಿಕ್ಕಿಗೆ ಒಂಜೇ ಪೊರ್ತುಡು
ಹಾ ಹಾ
ಹಾ
ರಥನ ರಾಪಾದು ರಕ್ಕ ಸೆರಡ ಲಡಾಯಿ ಮಲ್ತದು ಸ್ವರ್ಗಲೋಕನ ಗೆಂದದು ಕೊರ್ನೆಡ್ದಾರ ಆಗ ದಶರಥ ಎಂದು ಪುದರಾಯನಿ.
ಹಾ ಹಾ
ಹಾ
ಹಾ ಹಾ
ಆಯನ ನಿಜವಾದ ದುಂಬುದ ಪುದರ್ ಕಟುವಂಗಿ ಎಂದು ಗೊತ್ತುಂಡ?
ಹಾ ಹಾ ಫಸಲಮನ ಗೊತ್ತುಜ್ಜಿ ಗೊತ್ತುಜ್ಜಿ.
ಪರಶುರಾಮನ ಗುರ್ತುಂಡ? ಗೊತ್ತಿಜಿ.
ಹಾ ಕಾರ್ಕಳದ
ಏರು
ಪರಶುರಾಮಿ.
ಪರಶುರಾಮ.
ಓ ಒಂದು ಪುರಾಣ ಅಂದುಲ.
ಹೊಸ ಹಾ ಹಾ
ಹಾ,
ಹಾ
ಹಾ ಗೊತ್ತುಜಿ.
ಭಾರ್ಗವರಾಮ ಇರುವತ್ತೊಂಜಿ ಸರ್ತಿ, ಒಂಜಿರಡು ಸರ್ತಿ ಹತ್ತು ಇರುವತ್ತೊಂಜಿ ಸರ್ತಿ ಭೂ ಪ್ರದಕ್ಷಿಣೆಯಂ ಗೈದು
ಹ್ಮ್ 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 ಹ್ಮ್
ಹಾ
ಕ್ಷತ್ರಿಯರಂ ಶಿರಚ್ಛೇದವಂ ಮಾಡಿ
ಹ್ಮ್ ಹ್ಮ್
ಬ್ರಾಹ್ಮಣರಿಗೆ ಗೋ ದಾನವನ್ನು ಕೊಟ್ಟ ಈ ಭೂಮಿಯ ಭಾರ್ಗವ.
ಅವಾಗ ಈಲು ಹೋಲುತ್ತಾರೆ, ಈಲು ಹೋಲುತ್ತಾರೆ.
ಬೇರೆ ಈ ಮೇಟಿ
ಈಲೆಂದಾನೆ ಬುದ್ಧಿ ಆಗುತ್ತೆ
ಏಪದ ಅವು ಏಪದ ಮನ್ವಂತರ ಏಪ ನಮ್ಮ ಈ ಮನ್ವಂತರದ ಕುಲ.
ದುಂಬುದಾನ. ಹಾ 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 ಹಾ
ಅತ್ಯ ನಿನ್ನ ಲೆಕ್ಕೊಡು ಪರಶುರಾಮರು ಬೇರೆ ಎಲ್ಲ ತಾರೆ ಕಡ್ಪೊಡಿತ್ತೆ ಅಂತ
ಹತ್ತು ಬೇರೆ ತೂ ಲೆಕ್ಕ ಬಂದ್ ಪೇರತ್ತ ಐವತ್ತೊಂಜಿ ಸರ್ತಿ ಕತ್ತಿ
ವಿದ್ವಾಂಸರು ಬಂಡ ಕಥೆಯನ್ನು ಕಣ್ಣಿಗೆ ಕಟ್ಟದು
ಹಾ,
ಬುಕ್ಕ ಬುಕ್ಕ ಬೇತೆ ಬೇತೆ
ಕೊರ್ಪಲೆಕ
ಎಂಕುಲ ಐನೂರ ಮತ್ಸ್ಯವರಾಹ ಕೂರ್ಮತ್ಯ ನಾರಸಿಂಹತ್ಯ ವಾಮನ ಭಾರ್ಗವ ರಾಮಕೃಷ್ಣಂಚ
ಬೇತೆ. ಹಾ ಅಂಚ ಅಂಚ.
ಅಂಚ ಅಯ್ಯೋ
ಗೊತ್ತದ
ಬುಕ್ಕ ಆಯ್ತು ಬುಕ್ಕ ರಾಮಾಯಣ
ಸ
ದಶಾವತಾರೋ.
ರಾಮಾಯಣದ ಅಂದ್ ಬುಕ್ಕ ಬೇತೆ.
ಓಡ ಬಂದೆರೆ ಶುರು ಓಡ ಬಂದೆರೆ ಶುರು.
ಅಂದು
ಅತ್ತೆ ರಾಮಾಯಣದ ಅಂದ್ ಬುಕ್ಕ ಬೇತೆ.
ಮಹಾಭಾರತ ಗೊತ್ತು ನನಗೆ?
ಮಜಾ ಭಾರತ ಗೊತ್ತು ಜಿನಿಕ್
ಮಹಾಭಾರತ ಗೊತ್ತು ಮಜಾ ಭಾರತ ಅತ್ತಿಯೇ ಆ ಜನ ಬೇತೆ ಬಂದಿನಿ.
ಇರು ಮಹಾಭಾರತ.
ಮಹಾಭಾರತ ಮಹಾಭಾರತ
ಹಾ
ಹಾ ಹಾ ಏರಿಯೆ
ಮಹಾಭಾರತಡು ಒರಿತೆ ಗೊತ್ತುಂಡ?
ಒರಿಯತ್ತ ಪೈಂಜನ ಎತ್ತೀರಿ ಪಾಂಡವರು ಬುಕ್ಕಾಕಲು ಕೌರವರು ಎತ್ತಿ.
ಛೀ.
ಅನ್ನ ಇಲ್ಲ ಯಾನೊಂಜಿ ಸೀದಕ್ಕೆ ನೋಡ ಇಲ್ಲಿ ಎಂದ ಮಹಾಭಾರತ ಗೊತ್ತು ನಾನು ಪನ್ಪುನತೆ.
ಹಾ ಕೇಳು
ಮಹಾಭಾರತ ಬಲೈನಾಲಿ ಏರನ್ನ
ಮಹಾಭಾರತ ಬರೆಯಿನ
ಏರು
ಏನು ಬೇರೆ
ವ್ಯಾಸರು
ಆ ಆರು ಏರನ್ನ ಏರ್ನ ಮಗೆಯಾರು ಆ ಸತ್ಯವತಿ ಬಂದ ಏರನ್ನ
ಆರು ಸತ್ಯವತಿ ನಮಗೆ.
ಏರೇನು
ಸತ್ಯವತಿ ವಣ್ಣ ಮರಕಲ್ದಿ ಒಣ್ಣು ಓಡ ನಡಪಾವಣ ಚೇತನ.
ಅಂದು ಅವು ಏರನ್ನ ಆ ಎನ್ನಲ ಬೇಲೆ ಅವು ಅವೇ. ಇಲ್ಲಿ ಎಂಕಲ್ದ ಬರ್ತದೆ ಎಂಕಲ್ದ ಕುಟುಂಬದ ಕತೆನ ಕೇನುಚ್ಚಿ ಮನಿ ಪಂದೆ ಕುಳ್ಳು ಕುಳ್ಳು ನೋಡು.
ಒಂದು ಒಂದು ಖುಷಿ ಆತೆ ಅಂದಂದು
ಓ ಇತ್ತ ಸತ್ಯವತಿ ನಿಕಲ ಕುಟುಂಬನ
ಬೊಕ್ಕ ಓಡ ನಡಪ ಒಂದಿತ್ತು ನಾರತೆ ಎಂಕಲ್ನ ಬೇಲೆ ಒಂಜಿ ಅವು ಎಂಚಿನ ಅವತ್ತಿ ಇಲ್ಲಿ ಈತ ಪ್ರಶ್ನೆ ಮತ್ತೆ ಎಂಡ ಕೇಂಡಲತೆ ಯಾನು ಇಲ್ಲೊಂಜಿ ಲಡು ಮೂಜಿ ಪ್ರಶ್ನೆ ಕೇನೋಡ
ನಿಕಾಲ ಇಂಚಿನ ಊರ್ನು ಮಾರೆ. ಹಾ, ಕೆ ರಡ್ಡ ಮೋಜಿ ಏನದ ಯಾನ್
ಕೇನು ಮೆನ್ನ ಪದಿಮುಜಿಗೆ ಹಾ ಸಬ್ಬಸ್ ಕೇನ್ ಮೆನ್ನ ಕೇನ್
ಸುಲಭದ ನಿಂಕಲ್ನ ಬಂಗಾದತ್ತು ಸುಲಭದ ಕೇನೋಡ.
ನಿಕ್ಕೊಂಜಿ ವಿಷಯ ಪನೋಡಾಯನು.
ಹಾ ಹ್ಮ್ ಹ್ಮ್ ಹ್ಮ್
ಇಂದ ಕಾಶಿಡ್ ಬದರಿಡ್ ಕೇದಾರ್ನಾಥಾಡು ಪ್ರಖಂಡ ಪಂಡಿತರ್ನ ನಡುಟು ಸಂಗೀತವಾದ ಸಂಗೀತದ ಒಂಜಿ ಮಂಡನೆಯನ್ನು ಮಲ್ತದು, ಸಂಗೀತದ ಬಗ್ಗೆ ತರ್ಕಶಾಸ್ತ್ರೋಡು ಮಂಡನೆಯನ್ನು ಮಲ್ತದು, ಅಕ್ಲೇನು ಪೂರ ಗೆಂದದು.
ಹ್ಮ್ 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 ಹ್ಮ್
ಈ ಬಲೆ ಕೇದಾರನಾಥಡು ಬಾರ್ದ ನೆಂಕ್ ಗೊತ್ತಾಣತ?
ಹ್ಮ್ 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 ಎಂದತ್ತ ಸುಮಾರು ಮಲ್ಲ ಮಲ್ಲ ಕೇಂದ್ರ ತೇನೊಂದು ಎಲ್ಲೆಲ್ಲ ರಡ್ಡು ಮೂಜಿ ಪ್ರಶ್ನೆಗೆ ಉತ್ತರ ಕೊಲ್ಪಲ.
ಕೇನು ಮೆನ್ನ ಕೇನು ಈಗೇನು
ಒಂಜಿ ಇಮಾನುಡು ಐನೂರು ಇಟ್ಟಿಗೆ ಕೊಣ ಒಂದು ಇಪ್ಪು ಒಂಜಿ ಇಟ್ಟಿಗೆ ತಿರ್ತು ಬುರ್ನ ಏತು ಒಲಿ ಉಂಡು
ಹಾ, ಒಂಜಿ ಈತ ಮಲ್ಲ ಸಂಗೀತ ವಿದ್ವಾಂಸರ ಕೇಳಿನ ಪ್ರಶ್ನೆ ನಾವು ನನ್ನ ಬರ್ಲ.
ಮುಖ ಎಂದ ಓಟ ಕೊನಪ್ಪನ ಇರು ಮಲ್ಲ ಮಲ್ಲ ಮೀಸ್ ಮೀನು ಗೊತ್ತುನ ಮಾಸ ಗೊತ್ತುನ ಕೇನೋದು
ಆ ಈರೈಕ ಅಂದೆ ಆಯನ ಮಟ್ಟುಡ ಐಕೆನ್ನು ಸರಿ ಈರು ಮಲ್ಲೆ ಮಲ್ಲೆಲಿ ಕೇಂದ್ರ ಅಪ್ಪಡ.
ಹಾ, ಐನೂದೆಟ್ಟು ಒಂಜಿಟ್ಟಿಗೆ ತೀರ್ಥಪೂರ್ಣ ನಾಲ್ನೂರ ತೊಂಬತ್ತೊಂಬತ್ತು.
ತೊಂಬತ್ತೊಂಬತ್ತು.
ಹಾ,
ಹಾ ಒಂದು ಅಣ್ಣ ಒಂಜಿ ಆನೆನು ಕೊನೋದು ಪೆಟ್ಟಿಗೆ ಎಂಚ ಬಾಡೋಲಿ
ಏಯ್ ಸಬ್ಬಾಸ್ ಆ ನೆನ್ನೆ ಪೆಟ್ಟಿಗೆ ಬಾಡ್ರ ಅಪ್ಪಡ ಬೇ
ಎಂಚ ಬಾಡೋಲಿ ಎಂಚ ಬಾಡ ಮತ್ತೆ ಮುಚ್ಚಲ್ ದೆಪ್ಪು ನಾನೇನು ಪಾಡ್ನು
ಹಾ, ನೆನ್ಕೊಳಪ್ಪನ ಬಾಡ್ನ ಒಕ
ಹಾ
ಪ್ರಾಣಿ ಹಾ ಆಟ ಆಟ ಮುಗಿಂದ
ಅಬ್ಬಾ
ಇಜ್ಜಿ ನನ್ನಲ್ಲ ಒಂದು ಒಂಜಿ ಜಿಲಾಪೆನು ಕೊನದು ಪೆಟ್ಟಿಗೆ ಎಂಚ ಬಾಡೋಲಿ?
ಹಾ ಕೇನ್ ಐಕು ಉದ್ದೋದ ಪೆಟ್ಟಿಗೆ ಅಲ್ಪ
ಹ್ಮ್
ಆನೇನು ಪಾಡ್ಲೆಕಣಿ ಕೊಣಪುನ ಪಾಡ್ನು.
ಅತ್ತೆ
ಆ ಬಾಕಿ ಬಾಕಿಲ್ ದೆಪ್ಪುನು ಜಿರಾಪೇನು ಪಾಡ್ನು ಮುಖ
ಅತ್ತೆ ಬಾಕಿಲ್ ದೆತ್ತದ ಆನೇನ್ ದೆಪ್ಪುನು ಜಿಲಾಪೆನು ಪಾಡ್ ನಾವು ಎಲ್ಲೆ ಪೆಟ್ಟಿಗೆ
ಐಕೇ
ಸಂಗೀತ ವಿದ್ವಾಂಸರ ಕೇಳ ಪ್ರಶ್ನೆನೇ ಒಂದು ಹೆಚ್ಚಿನ ಸಾವ ಎಡ್ಡೆಪ್ಪುನ
ಎಡ್ಡೆಂಟು ಎಡ್ಡೆಂಟು ನಮ್
ಪ್ರಾಣಿ ಸಂಗ್ರಹಾಲಯ.
ಪ್ರಾಣಿ ಪ್ರಾಣಿ ಸಂಗ್ರಹಾಲಯ ಯಾನಂಜ ಪ್ರಾಣಿ ಪ್ರಪಂಚದ ಸಂಗೀತ ಪ್ರಪಂಚದ ಹಾ ಕೇನ್ ಬೇಗ
ಆಂದ ಐಕೆ. ಹಾ ನಾನೊಂಜಿ ಕೇನದ ಅವು
ನಮ್ಮ ಈ ಮರ ಉರುಡೆ ಇಪ್ಪುಣತ್ತ ಪಿಲಿಕ್ಕುಲೋಡತ್ತ
ನಾನೊಂಜಿ ಕೇನದ ಒಂಜಿ ಮಲ್ಲ ಕಾಡು ಉಪ್ಪುನು ಬೇರೆ ಆಯ್ತು ಕಾಡು ಜಿಂಜ ಪಿಲಿಕುಲು ಉಪ್ಪ
ಕೇನು. ಹಾ ಹಾ
ಹಾ
ಅಪಗ ಆ ಕಾಟು ಎಂಬೇರು ನಮ್ಮ ಮೇಲೆ ಪೋ ಒಂದು ಉಪ್ಪೇರು.
ಎದ್ದ ಎನ್ನ ಅಮ್ಮೇರ ಸುದ್ದಿ ತಲೆ ಆಗತ್ತ
ಹಾಂ ಹಾಂ ಈರೆಗೆ ಅಮ್ಮೆಜ್ಜ ಅಪಗ ಬೇರೆ ನಮ್ಮ ಮೇಲೆ
ಎನ್ನ ಅಮ್ಮೇರ ತೀರ್ಬೋದಾತನು ಮಾಡಿ.
ಈ ಬೇರೆ ನಮ್ಮ ಮೇಲೆ
ಹಾ
ಎನ್ನಮ್ಮೆ ಪಿಲಿತೆದ್ರು
ಹಾಂ ಪಿಲ್ತೇರು
ಬಟ್ ನಿನ್ನ ಅಮ್ಮೇರ್ ನಿನ್ನ ಅಮ್ಮೇರ್
ಪಿಲಿತೆ ಆ ಬರ್ಚು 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 ಎನ್ನಮ್ಮೆ ಪಿಲಿತೆದ್ರು ಪೋಪುನ ಎನ್ನಮ್ಮೆ.
ಎನ್ನ ಮೇಲೆ ಬೇರೆ ಬೇರೆ ಹಾಂ ಸಂಗೀತ ಹಾಂ
ಮೇನ ಮೇರ್ನ
ಹಾ ಪಿಲಿತೆದ್ರು ಅವು ಮಲ್ಲ ಮಲ್ಲ ಪ್ರಾಣಿ ತೆದ್ರು ಎನ್ನಮ್ಮೆ ಮಾತ್ರ ಪಾರಪ್ಪನ ಎನ್ನಮ್ಮೆ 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 ಪೋಡು ಮಲ್ಲ ಕಾಡು
ಮತ್ ಅಂದ ಹಾಂ ಈತ ಒಂಜಿ ಮಲ್ಲ ಮಲ್ಲ ಕಾಡು ಮಲ್ಲ ಕಾಡು ಮಲ್ಲ ಕಾಟದ ಒಂಜಿ ಸಿಂಹಪ್ಪುಂದು
ಹಾ
ಮಲ್ಲ ಮಲ್ಲ ಕಾಡ ಮುಲ್ಲ ಕಾಡ
ಮುಲ್ಲ ಕಾಡು ಅತ್ತಿ ಮುಲ್ಲ ಕಾಡು ಕಾವುದಲ್ಪ ಮುಲ್ಲ ಕಾಡು ಅತ್ತಿ ಮಲ್ಲ ಕಾಡು ಕಾಡು ಒಂಜಿ ಸಿಂಹ ಇಪ್ಪುಂಡು ಸಿಂಹ ಒಂಜಿ ಆಚೆ ವೈಭವ ಮಲ್ಪ ಒಂದು ಉಪ್ಪುಂಡು.
ನಿನ್ನ ಅಮ್ಮನ ಕಾಡು ಪನಡ ಮಲ್ಲ ಕಾಡು. ಹಾ ಸಿಂಹಾಗ ಬೋದು ಬೋದು ಕಾರ್ಯಕ್ರಮ ತಿಕ್ಕಿನ ಹಾಸ್ಯ ವೈಭವನ
ಸಿಂಹ ಎಂಚಿನ ಪೌಡು
ಹಾಸ್ಯ ವೈಭವ
ಐಕೊಂಜಿ ಎನ್ನ ಸಂಗೀತ ಕಾರ್ಯಕ್ರಮ ದೀತೋಲಿ
ಅವು ಏರ್ನ ಅಂಬ್ಯನ ಕೋಡಪದವನ್ನ ಸಾರಿ ಸಾರತ್ಯೋಟ ಆಸೆ ಬಾಬಾ
ಅಮ್ಮ ಗೊತ್ತುಜಿ ಹಾಸ್ಯ ವೈಭವ
ಐಕೊಂಜಿ ಎನ್ನ ಸಂಗೀತ ಕಾರ್ಯಕ್ರಮ ದೀತೋಲಿಯ ಮಾರೆ
ಇಜ್ಜಿ ಅವು ಇಲ್ಲಿ ದುಡ್ಡು ಹೆಚ್ಚ ಪಲ್ಗೆ
ಈರ್ನ ಗುರ್ತ ಇಜ್ಜನಿಗೆ ಸಿಂಹವು
ಮಲ್ಲೆ ಮಲ್ಲೆ ಮಲ್ಪಾಡ ಮಲ್ಪಾಡ.
ಅಂಚ ಅಂಚ ಅಪಗ ಸಿಂಹ ಅಲ್ಪ ಕಾರ್ಯಕ್ರಮ ಮಲ್ಪ ಒಂದು ಉಪ್ಪುಂಡು ಮಾತ ಮುರ್ಕೊಲ್ಲ ನೆಕ್ಕು ಪೋಪ ಕಾರ್ಯಕ್ರಮಗು ಒಂಜಿ ಮುಲ್ಕ ಪೋಪುಜಿ ಓವು
ಹಾ ಹಾ ಪೆತ್ತ ಪಿಲಿತೆದ್ರು ಪೋಂಡ ಅಂಕ
ದಯೆ ಅತ್ತೆ ಅತ್ತೆ ಹ್ಮ್
ಅತ್ತು ಹೋಗಿ.
ಸಿಂಹದ ಕಾರ್ಯಕ್ರಮ ಮಾತಾವಪ್ಪ
ಹಾ ಹೆಂಗ್ ಗೊತ್ತದ ಹೆಂಗ್ ಗೊತ್ತದು ನಾಯಿ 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 ನಾಯಿ
ಓ ಅತ್ತೆ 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 ಅತ್ತೆ
ಒಂಜಿ ಒಂಜಿ ಪ್ರಾಣಿ ಒಪ್ಪುಜ
ಆ
ಏ ನಾಯಿ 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 ಎನ್ನ ಇಲ್ಲಲ್ಲುಂಡು ಅಂಚಾದ ಅವು ಪೋಪುಜಿ.
ನಾಯಿ ಪೋಪುಜಿಂದೇರು ಒಂಜಿ
ಇಲ್ಲ ಇಲ್ಲದನ್ನ ಇಲ್ಲ ಮಾತ್ರ ನಾಯಿಪುನು ಅವತ್ತು ಜಿ ಜಿಲಾಪೆ ಅವು ಪೆಟ್ಟಿಗೆ ದೊಲ ಇಂದು ಪೋಪು ನಿಂಚ
ಸೇ ಬೊಕ ಓ ಹೌದಾ ಹೋಪುಜಿ ಇಂದೇ ಎಕ್ಕರ್ದ ಪೆಟ್ಟಿಗೆ ಇರ್ಲಿ
ಇವರ ಪೆಟ್ಟಿಗೆ ಹಿಡ್ದು ಪಿದಾಯಿ ಬಲ ಮಾರೆ ಸಾವು.
ಆ ಆ ಆಂದ ಆಂದ ಬುದ್ಲೆ ಅಪಗ ಸೈಯಾಡೆ ಆ ಇಲ್ಲಿ ನಮ್ಮ ಮೇಲೆ ಅಲ್ಪ ಕಾದದೆ ಪೋಂದು ಉಪ್ಪೇರು ದಿಂಜ ಪಿಲಿಕುಲು ಕಾದು ಇಲ್ಲಿ ನಮ್ಮ ಮೇಲೆ ಪೋಂದು ಉಪ್ಪೇರು ಪಿಲಿಕುಲು ಇಲ್ಲಿ ನಮ್ಮ ಮೇಲೆ ದಾಳ ಮಲ್ಪುಜ ದಯೆ
ಹಾ ಹಾ ಎನ್ನಮ್ಮೆರಿ ಈತ ಮಲ್ಲ ಸಂಗೀತ ವಿದ್ವಾಂಸ ನಮ್ಮೆ ಎಂದು ಗೊತ್ತಾದ ಪಿಲಿಕುಲು ಪೋಡ್ಕೊಂಡ.
ವಿದ್ವಾಂಸರೇ ಪಿಲಿಕ್ಕುಲು ಈರ್ನ ಕುಟುಂಬದವ ವಿದ್ವಾಂಸ ಈರ್ನ ಗುರ್ತೊಂಡ ಈಗ ಹೆಂಗೊತ್ತಾನ ಇಂಚ
ಹಾ ಬಹುಶಃ ಇಂಚ ನರಮನೆ ಮಾಸ ಪಿಲಿ ತಿನ್ಪುಜಿ ತೋಜೋಡು
ಆತೆ
ಆ ಅಂಚತ್ ಇತೆ ಈ ಹುಚ್ಚುಂಡತ ಹುಚ್ಚು ನಮ್ಮ ಕೈಟೊಳ್ಳ ಗೌಡ ರೇಖೆ ಇತ್ತಲ್ಲ
ಹಾ
ಗೌಡ ರೇಖೆ ಅತ್ತಿ ಗರುಡ ರೇಖೆ ಈ ಜನಲ ಪೂರ ಸರಿದ್ಯ ಈ ವೇಶ್ಯ ಲೆಕ್ಕ ಪಾತ್ರ
ಹಾ ಅವೇ ಅವೇ ಸತ್ಯ ಹೆಚ್ಚು ಪಂಪ ಇಲ್ಲ.
ವೇಷ ಇರ್ಲೆಕ್ಕ ವರ್ತನೆ ಮಲ್ಪೊಡು.
ಗರುಡ ರೇಖೆ ಇತ್ತದ ಉಚ್ಚು ನಂಗೆ ದಾಳ ಅಲ್ಪುಜಿ ಇಂಚ ಮಲ್ತರ ಸೀದಾ ಹೋಗ್ಬಿಡು.
ಹಾ.
ಅಂಚ ನಿಂಬೇರ್ ನಮ್ಮೇರಡ ಪಿಲಿ ರೇಖೆ ಇತ್ತದ.
ಅತ್ತೆ ಅತ್ತೆ ಸೋತೆ ಅಲ್ಲಿ ಪನ್ಪೇನೆ ಇರಿ.
ಬೊಕ ಎಜ್ಜಿತ್ತು ಸೋತೆ ಅನ್ಸೋತೆ ಬೇರೆ ವಿದ್ವಾಂಸರು ಪನ್ಲೆ ಇದು ಸೈ
ಆನ್ ಮಾರೆ ಸೋತೆ ಮಾರೆ ಪನ್ವರ
ಪಿಲಿಕುಲು ಇಲ್ಲಿ ನಮ್ಮ ಮೇಲೆ ದಾಳ ಮಲ್ಪು ಜದಾಯಿ
ದಾಯ್
ದಯ
ಪಿಲಿಕುಲು ಮಾತ ಮುಲ್ಪ ಸಿಂಹ ಮಲ್ಪುನ ಆಚೆ ಹೋಗಿ ಬೈದ ಪಿಲಿಕುಲು ರಜೆ ಆನಿ
ಆಚೆ ವೈಭವ ಮುಗ್ಯುವೈನಿ
ಬೇ ಓಡ ಕೊಣಪುಜಪ್ಪ.
ಆಂಡಲ ಇಲ್ಲಿ ನಮ್ಮ ಮೇಲೆ ಸೈಪೇರೆ ಎಂಚ ಎಂಚ ಹಾ
ಆ ಹೆಂಗ್ ಗೊತ್ತಾಂಡ್ ಒಂಜಿ ಪಿಲಿ ಆಸೆ ಇಬ ಎಡ್ಡೆ ಜಿಂದ್ಲಾಕೊಂದು ಪೋಂಡು
ಅತ್ತು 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 ಹ್ಮ್ ಹ್ಮ್ ಹ್ಮ್
ಯಾ ಮಾಡೋಡ ಯಾ ಮಾಡೋಡ ಎನ್ನ ಅಮ್ಮೇರ್ ಬರ್ನಾಗ ಅಲ್ಪ ಒಂಜಿ ಮರತ್ತ ಗೆಲ್ಲು ಪೊಲ್ಲಿದು ಬೂರ್ದು ಮಂಡೆ ತಾಗದ ಅಮ್ಮೇರ್ ಸೈತೆ.
ಹ್ಮ್ ಅತ್ತು ಅತ್ತು
ಹೆಂಗ್ ಗೊತ್ತಾಂಡ್ ಅಮ್ಮೇರಿ ಕಾಡ್ಡೆ ಪೋಯರ ಅಮ್ಮೇರು ನಮ್ಮೇರು ಪೋಣ ಕಾಡು ಮುರುಗೋಳೊಂಜಿ ಲಜ್ಜ ಗೀತು ಮಲ್ಲ ಕಾಡು ಮುರುಗೋಳಿಜ್ಜತ್ತ ಆರೇಗ ತಿಗಲೆ ಪುಡಾಣ ಸೈತೆ.
ಹ್ಮ್ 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 ಅತ್ತು
ಆ ಎನ್ನಮ್ಮೇರ್ ಬರ್ನಾಗ ಅಲ್ಪ ಒಂಜಿ ಮಲ್ಲ ಕೆದು ಇತ್ತಂಡಿ ಕೆದುಕು ಕಾರ್ಜಾರ್ದು ಬೂರಿಯರ್ ಸೈತೀರಿ.
ಹ್ಮ್ ಅತ್ತು
ಈಜಿ ಈರ್ ನಮ್ಮೇರೆ ನೀರು ಕೆರಿಯರ್
ಅತ್ತು ಅತ್ತು
ಎಂಚ ಮರೆ ಎನ್ನಮ್ಮೇರ್ ಸೈತನ
ಅವು ಸುರು ಕೊಂಜಿ ಇಮಾನ್ ಇಟ್ಟಿಗೆ ಬುಡ್ದುನತೆ ಅವು ಇಲ್ಲಿ ನಮ್ಮೆಲ್ಲ ಮಂಡೆ ಬಿಟ್ಟು ಪಚ್ಚ ಮೇಲೆ
ಎನ್ನ ಈತ ಮಲ್ಲ ಸಂಗೀತ ವಿದ್ವಾಂಸನ ಅಮ್ಮೆ ಇಟ್ಟಿಗೆ ಬೂರ್ದು ಸೈಪುಣ್ಣ ಎಂಚಿನ ಒಂಜಿ ಮಲ್ಲದಾಲ ಕೊನತ್ತು ಪಾರ್ದೋಲೆ ಮಾರ ನಿಕ್ಲೆ ಇಟ್ಟಿಗೆ ಬೂರ್ದು ಸೈಪುಣ
ಬೊಕ ಎಂಚಿನೆ ಬೊಕ ಎಂಚಿನೆ
ವಿಮಾನದ ಇಟ್ಟಿಗೆ
ವಿಮಾನದ ಇಟ್ಟಿಗೆ ಬೂರ್ದು ಎನ್ನಮ್ಮೆ ಸೈಪುಣ್ಣ ಬುಡಿಯಾ ಬಿಡುವೇನ
ಅತ್ತಂಬ್ಯ ಒಂದು ಇಟ್ಟಿಗೆ ಏಪ ಬುಡ್ದು ಸುರೂಕು ಬುಡ್ದುಜ ಸುರೂಕು ಇಟ್ಟಿಗೆ ಬುಡ್ದುಜ ಐದೊಕ್ಕ ಪೆಟ್ಟಿಗೆ ಪೂರ ಜನ ಐದೊಕ್ಕ ಆಸೆ ಇದ ಈಮಾನೋಡ ಅಪಗ ಪೂರ್ಣ ಇಟ್ಟಿಗೆ ಈತು ಬುಡ್ತಾದು ಮೇರ್ನ ಅಮ್ಮೇರ್ನ
ಹಾ ಅಂದು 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 ಹಾ ಅಂದವು ಇತ್ತಿಗೆ ಮಿತ್ತದ್ದು ಬೂರ್ನಿ ನಡು ಕೆತ್ತನ ಕೊಲ ಬದಾನ್ ಉನಿಯರೆ ಮತ ಉಂತಾದ ಬುಕ್ಕ ಪೀರ ಬೂರ್ದಿನಿ
ಈರ್ನ ಅಮ್ಮೇರು ಸೈತ್ಯ ನಾನು ಐದನ ಮುಗಿಪಿಜೆ.
ನಿಕ್ಲೆಂಚಿ ಸಾವಿಯೇ ಎನ್ನ
ಬೊಕ್ಕ ನಿಖಲ್ ಬರ್ತದೆ ಓಟ ಕೊನಪ್ಪನ ಎಂಕಂಚಿನ ಕೇನ್ವ ಹೋಯ್ ಹೋಯ್ ಇಂಚ ಕುಳ್ಳಿ ಇಂಚ ಕುಳ್ಳಿ ಇಂಚ ಇಂಚ ತಿರುಗುದು ಕುಳ್ಳಿ ಆ ಬಾಯ್.
ಕೊನೆ ಓಡ ಕೊನೆ ಹೋಗ ದುಃಖ ಮಾತಾಡೋದು.